ತನ್ನ ಸುದರ್ಶನಾಸ್ತ್ರದಿಂದ ಹರಣ ಮಾಡುವಂತವ ಆದ. ವಿಷ್ಣು ಪರಮಾತ್ಮ ಅಂದ್ರೆ ಯಾರಪ್ಪ? ಆ ಜಗನ್ಮಾತಾನ. ಕೆಲವೊಂದಿಷ್ಟು ಜನ ಹಂಗಂತಾರ. ಆ ಜಗನ್ಮಾತೆ ಮಾಯೇನ ನಮಗ ಆ ರೀತಿ ತೋರಿಸ್ತೈತಿ, ಬೇರೆ ಯಾರು ಅಲ್ಲ. ಆ ವಿಷ್ಣು ಪರಮಾತ್ಮ ಅಂದ್ರು ಒಂದ, ತಾಯಿ ದೇವಿ ಅಂದ್ರು ಒಂದ ಅನ್ನುವಂತ ಒಂದು ವಿಷಯಕ್ಕೆ ಬಂದು ಈ ಕಥಾದೊಳಗ ಬಂದಿತ್ತು. ದೇವಿ ಪುರಾಣ, ದೇಹದ ಪುರಾಣ ಅಂತ ದೇಹಕ್ಕೆ ಲಕ್ಷಾರ್ಥದಲ್ಲಿ ಹೋಲಿಸುವಂತ ಹೋಗ್ತಾ ಇದ್ದೇವೆ. ಇವತ್ತು 4ನೇ ಅಧ್ಯಾಯ. ಮುಂದೆ ಏನಾಯ್ತು? ನಂದನದಿ ಮಹಾಸೂತ ಹೇಳಿದ ನಂದು ಶೌನಕರಿಂಗೆ ಹರಿವಿಧಿ ಅಂದು ಚಿಂತೆ ಹೇಳಿದ ಶೌರ್ಯವರಾದರೆ ನನುತಾ ಇಂದಿದೇನ ನಾವತವು ಜಲವಿಂದು ಅರಿತುದೇನು ಬಹುಗೋರಿಂದ ಶಬ್ದವ ಕಾಳ್ದೆ ಕೇಳಿದೇನಾದದು ಕತೆ ಇದೇನೆಂದ. ಈಗ ಮಹಾಸೂತ ಸೂತ ಪುರಾಣಿಕ ಶೌನಕರಿಗೆ ಮುಂದಿನ ಭಾಗ ಹೇಳುವಂತ ಆದ. ಮುಂದೇನಾಯ್ತು? ಶಿವ ಏನ್ ಮಾಡಿದ್ದ? ಬ್ರಹ್ಮಗೆ ಹೇಳಿದ್ದ, ನೀನು ಒಬ್ಬನ ಹೋಗಪ್ಪ ವಿಷ್ಣುವಿನ ಜಠರಾಂತರಕ್ಕೆ ಇಳಿದು ಅಲ್ಲಿ ಏನೇನೈತಿ ನೋಡ್ಕೊಂಬ, ನನಗೆ ವಿಶ್ವಾಸ ಐತಿ ನಿನ್ ಮ್ಯಾಲೆ, ನೀ ಒಬ್ಬನ ನೋಡಿದ್ರೆ ಸಾಕು, ಇಬ್ಬಿಬ್ರು ಯಾಕೆ ಹೋಗುದು ಅಂತೇಳಿ. ಇದು ಹೆಂಗೈತಿ ಈಗ ಬ್ರಹ್ಮಾಂಡ ಅಂತ ಇದನ್ನ ನೋಡಾಕ್ ಹೋಗಿದ್ದ. ಅವನು ಹೋಗಿದ್ದ, ಇಲ್ಲಿ ಹೋಗಿ ನೋಡಿ ಬಂದಿದ್ದ. ಮುಂದಿದೊಂದು ಅನಾಹುತ ಆಗಿತ್ತು. 5,000 ವರ್ಷ ಅವನು ಅವ್ರು ಕೂಡ ಕಾದಾಡಿ ಅವನು ಸಂಹಾರ ಮಾಡಿದ. ಒಂದಕ್ಕೊಂದು ಲಿಂಕ್ ಇದು. ಸಂಹಾರ ಮಾಡಿದ. ಮುಂದೆ ಏನಾತ ಅನ್ನೋದು ಭಾಗಕ್ಕೆ ಇಲ್ಲಿ ಬಂದಿವಿ. ಪರಮಾತ್ಮ ಅಲ್ಲಿ ಹೇಳ ಏನು ಶಬ್ದ, ಇಂಥದೆಲ್ಲ ಶಬ್ದ ಕೇಳ್ತಲ್ಲ. ಬಂದವ ಪರಮಾತ್ಮ ಬಂದು ಇವನ್ ಕೇಳಾಕತ್ತಾನ, ಏನ್ ಹಿಂಗಿಂಗಾಯ್ತು, ನನಗೊಟ್ಟು ಕಸಿವಿಸಿ ಆದಂಗಾಯ್ತು, ಏನಾರ ಒಂದು ಸೊದ್ದ ಕೆಟ್ಟ ಸುದ್ದಿ ಕೇಳುವತ್ನ ನಾವು ಹಿಂದಿನ ದಿವಸ ನಮ್ಗೆ ಸಮಾಧಾನ ಇರುವುದಿಲ್ಲ, ನನಗೆ ನಿನ್ನೆ ಹಿಂಗ ಆಕಿತ್ತು ಅಂತ ಭಾವನೆ ವ್ಯಕ್ತಪಡಿಸ್ತೇವಲ್ಲ, ಆ ತನ್ನ ಭಾವನೆಯನ್ನ ಅವ್ರ ಎದುರಿಗೆ ಹೇಳುವಂತವ ಆಗ್ತಾನ. ಹರಿಯ ಗರ್ಭವ ನೀನು ಹೋಗಲಿಕ್ಕೆ ಹರಿಯ ಸುಸಮಾಧಿಯಲ್ಲಿ ಮಲಗಲು ಹರವ ನೋಡುವೆ ನೀ ಜಾಂಡವ ನೆಣುತ್ತಲಾಗಮಿಸೆ ಬರೆ ಬಯಲು ನೋಡುತ್ತ ಬರುತ್ತೀರೆ ಬರೆ ಉದಕ ಕಾಣುತ್ತಲಾಗ್ತಾನೆ ಬರೆ ಭಯಂಕರ ಹುಟ್ಟಿತು ಆದುದೇನೆಂದ. ಏನಾತು, ಒಮ್ಮಿಂದೊಮ್ಮಿಲ್ಗೆ ಉದಕ ನೀರು ಚಿಮ್ತಿ ಸಪ್ಲಾಯ್ತು ಅಂತೇಳಿ ಕೇಳ್ತಾನೆ. ಯಾಕೆ ಕುಣಿದುದು ಈ ಜಾಂಡವ, ಯಾಕೆ ಹರಿಯಾಯುಧವು ರಕ್ತದಲ್ಲಿ ಯಾಕೆ ತೊಯ್ದಿವೆ ವಿಷ್ಣುವಿನ ದೇಹ ಅಲ್ಲ ಮುಖವೆಲ್ಲ, ಯಾಕಿದೆಲ್ಲ ಏನಾಯ್ತು ಅಂತ ಪರಮಾತ್ಮ ಆ ಬ್ರಹ್ಮನ್ ಕೇಳ್ತಾನ. ಕೇಳ್ತಾ ಕೇಳ್ತಾ ಹೊಳ್ಳಿ ಒಟ್ಟರು ಸೇರಿದಿವೆಲ್ಲ ನಾವು ಅಂತೇಳಿ. ಹಿಂದೆ ಏನು ನಡೆಸಿದ್ರು ಅವರು? ನಾ ದೊರೆ ಆಗ್ಬೇಕು, ನನ್ನ ಕೈ ಕೆಳಗೆ ನೀವು ಸಾಮಂತರಾಗ್ಬೇಕು, ನಾನು ಆಗ್ಬೇಕಂತ ಬಡ್ದಾಡಿದ್ರು. ಈಗ ಬಡ್ದಾಡಿದ್ದು ಹೋಗ್ಬಿಡ್ತಿ, ಅಗಲಿದ್ರಲ್ಲ, ಪ್ರೀತಿ ಹೆಚ್ಚಿಗೆ ಆತ. ಅವನು ಬಂದ, ಇವನು ಬಂದ, ಇವನು ಯುದ್ಧ ಮಾಡಿ ದಣದ ಕುಂತಿದ್ದ. ಮೂರು ಜನ ಕೂಡಿ ಒಬ್ರಿಗೊಬ್ರು ಸ್ನೇಹ ಪರವಶ ಆತ್, ಒಬ್ರಿಗೊಬ್ರು ಅಪ್ಕೊಂಡು ಇಲ್ಲೇ ಮಾತಾಡಕಂತವ್ರ.
ಅವಾಗ ಬ್ರಹ್ಮ ಹೇಳ್ತಾನ, ಇವನ್ ಕಿವ್ಯಾಗಿಂದ ಇಬ್ಬರು ರಾಕ್ಷಸರು ಹುಟ್ಟಿದ್ರು, ನನ್ನಿಂದ ಇವ್ರನ್ನ ಸಂಹಾರ ಮಾಡಕ್ ಆಗುದಿಲ್ಲ. ಹಂಗಾರೆ ಸಂಹಾರ ಮಾಡಿ ನಮ್ಮ ರಕ್ಷಣೆ ಮಾಡವ ಯಾರು? ದೇವಿ ಜಗನ್ಮಾತ ಒಂದು ಅಧಿಕಾರ ಕೊಟ್ಟೋಗ್ಯಾಳ, ಒಂದು ಜವಾಬ್ದಾರಿ ಹಂಚೋಗ್ಯಾಳ. ಆ ಮಾಡೋ ಜವಾಬ್ದಾರಿ ಯಾರಿಗೈತಿ? ವಿಷ್ಣುವಿಗೈತಿ. ಹಂಗಾರೆ ಅವನ ಡ್ಯೂಟಿ ಅವ್ ಮಾಡ್ಲಿ ಅಂದೇನ. ಅದಕ್ಕೆ ದೇವಿ ಹಿಡ್ಕೊಂಡೆ, ದೇವಿ ಪಾದ ಕುಂತ ಭಜಿಸಿದೆ. ದೇವಿ ಅವ್ನಿಗೆ ಎತ್ತರ ಮಾಡಿಳು, ಅವ್ರನ್ನ ಕೊಂದ ಬಂದ ನನ್ನ ರಕ್ಷಣೆ ಮಾಡಿದ, ಅವನ ಡ್ಯೂಟಿ ಅವ್ ಮಾಡಿದ. ಇನ್ನು ನನ್ನ ಡ್ಯೂಟಿ ನಾ ಮಾಡ್ಬೇಕಲ್ಲ. ಬ್ರಹ್ಮನ ಕೆಲಸ ಏನ್ ಹೇಳ್ಸಾಳ? ಸೃಷ್ಟಿ ಮಾಡೋದು, ಉತ್ಪತ್ತಿ ಮಾಡೋದು. ಉತ್ಪತ್ತಿ ಮಾಡೋ ಕೆಲಸಕ್ಕ ಏನಾದ್ರೂ ಬೇಕಲ್ಲ. ಹೋಗ್ರಿ ಹೋಳ್ಗಿ ಮಾಡಂಗ್ರಂದ್ರ ಅಲ್ಲಿ ಬ್ಯಾಳಿನೂ ಇಲ್ಲ, ಇಲ್ಲಿ ಮೈದಾ ಹಿಟ್ಟುನೂ ಇಲ್ಲ, ಒಲಿನೂ ಇಲ್ಲ, ಏನ್ ಮಾಡ್ಲಿಲ್ಲ. ಅದಕ್ ಬೇಕಲ್ಲ, ಮೊದಲು ಒದಿ ತಂದಿಡ್ತಾರ, ಸ್ವಚ್ಛ ಮಾಡ್ಕೊ ಹಂಗಾರೆ ಬ್ಯಾಳಿ ತರ್ತೀನಿ ಹೋಗಿ, ಬ್ಯಾಳಿ ತರ್ತಾನ, ಮೈದಾ ಹಿಟ್ಟು ತರ್ತಾನ, ನೀರ್ ತರ್ತಾನ, ಕೆಲಸ ಮುಂದೆ ಬ್ರಹ್ಮಂದು. ಇನ್ ಮ್ಯಾಗ ಅದಕ್ಕೆ ಏನ್ ಮಾಡಿದ್ರು, ಇನಿತು ಯತ್ನ ಮಾಡಿದಳೆ ಅಂತ ಪ್ರಯತ್ನ ಹೇಳ್ತಾನ. ಅವಾಗ ಏನ್ ಹೇಳ್ತಾನ, ನಾನು ನಿನ್ ಸಾಯುವುದಿಲ್ಲ ಅಂತ ತಿಳ್ಕೊಂಡು ನಾವು ಮಾಡಿದ. ಅವಾಗ ಪರಮಾತ್ಮನು ಖುಷಿ ಹಾಕಾನ, ಇವರು ಖುಷಿ ಹಾಕಾರ. ಮುಂದ ಈ ಕೆಲಸ ಹೆಂಗಾಯ್ತಪ್ಪ? ಹೆತ್ತುದೈ ಮಧು ಕೈಟಭರ ಬಹ ವಿಸ್ತರದ ರಕ್ತದಲ್ಲಿ ಜಲತ ಮತ್ತೆ ಮೇದಿನಿ ಆಯ್ತು ಮೇಧಸ್ಸು ರುದಿರರೊಡಗೂಡಿ. ಇತ್ತ ಕೇಳ ಬಸವೇಶ ಮೇಧಸ್ಸು ಹೆತ್ತ ಕಾರಣ ಮೇಧಸಿಗೆ ತಾ ಮೆತ್ತಿ ಕರೆಸಿತು ಮೇದಿನೆಂದೇ ಕೇಳು ಶೌನಕನಿ. ಈ ಭೂಮಿಗೆ ಮೇಧಿನಿ ಅಂತ ಇನ್ನೊಂದು ಹೆಸರೈತಿ, ಅನೇಕ ಹೆಸರುಗಳದಾವು. ಮೇಧಿನಿ, ಈ ಚಾಮುಂಡಿ ಅಂತ ದೇವಿಗೆ ಹೆಸರು ಯಾಕೆ ಬಂತು? ಚಂಡನ ಸಂಹಾರ ಮಾಡ್ಯಾಳು, ಮುಂಡನ ಸಂಹಾರ ಮಾಡ್ಯಾಳು, ಇಬ್ಬರನ್ನ ಯಾವಾಗ ಸಂಹಾರ ಮಾಡ್ಯಾಳ ಅಂತ ಚಾಮುಂಡಿ ಅಂತ ಕರೆಸ್ಕೊಂಡ್ಲು. ಹಂಗಿದು ಭೂಮಿಗೆ ಈ ಮೇಧಿನಿ ಅಂತ ಯಾಕೆ ಕರೀತಾರಪ್ಪ ಅಂದ್ರ, ಮೇಧಸ್ಸು ರುಧಿರ ಒಡಗುಡಿ ಏನು ಮಧುಕೈಟಭರನ್ನ ಸಂಹಾರ ಮಾಡಿದ್ರಲ್ಲ, ಆದ ಮುಂದೆ ಹೆಪ್ಪಾಗಿ ಈ ಭೂಮಿ ತಯಾರಾತು. ಅದಕ್ಕ ಮೇದಿನಿ ಅಂತೇಳಿ ಹೆಸರು ಬಂತು ಅಂತೇಳಿ ಶೌನಕನಿಗೆ ಸೂತ ಹೇಳುವಂತವನಾಗ. ಶುಕ್ಲ ಮಜ್ಜವು ಮಾಂಸ ಮೊದಲಾಗಿ ಉಕ್ತವಾಗಿವ ಮೇದಿನಿಗೆ ಮಹಾಚಕ್ರಘಾತದಿ ಚೂರ್ಣ ಚೂರ್ಣ ಆಗಿದ್ದ ವಸ್ತುಗಳು ಲೆಕ್ಕವಿಲ್ಲದೆ ಮೀರುವೆನಿಸುತ್ತ ಇಕ್ಕೆಲದ ಬಹು ಪರ್ವತಗಳು ಚಕ್ರಧಾರದಿ ದೂರ ಸಿಡಿದ ಅಸ್ಥಿಗಳು ಎಂದ. ಹೊಡ್ತಕ್ಕ ಸುದರ್ಶನಾಸ್ತ್ರ ಹಂಗ ಬಿಟ್ಟಿಲ್ಲ, ಗ್ರೈಂಡರ್ ಇದ್ದಂಗ ಅದ. ಒಂದೇ ಚಂಡ್ ಕಡ್ಕೊಂಡ್ ಬರ್ಲಿಲ್ಲ ಅದ. ಅವ್ರ ಸಿಕ್ಕಂಗ ಹರಿದಿತ್ತಲ್ಲ, ಎಲ್ಲ ಎಲ್ಲೇ ಒಂದ್ ಕಡೆ ಬಿದ್ದಿತ್ತು, ಮಾಂಸ ಒಂದ್ ಕಡೆ ಬಿದ್ದಿತ್ತು, ಚರ್ಮ ಒಂದ್ ಕಡೆ ಬಿದ್ದಿತ್ತು, ರಕ್ತ ಒಂದ್ ಕಡೆ ಹರಿದಿತ್ತು. ರಕ್ತ ಹರಿದಿದ್ದು ನದಿಗಳಾದವು, ಎಲ್ಲವೂ ಎಲ್ಲೆಲ್ಲಿ ಹೋಗಿ ಸಿಡಿದು ಬಿದ್ದಿದ್ವಲ್ಲ ಅವು ಪರ್ವತಗಳಾದವು. ಮಾಂಸ ಹೆಪ್ಪುಗಟ್ಟಿ ಭೂಮಿ ಆಯ್ತು. ಹಿಂಗ ಈ ರೀತಿ ಭೂಮಂಡಲ ರಚನೆ ಕಾರ್ಯಕ್ಕ ಈ ಮಧುಕೈಟಭರು ಕಾರಣ್ಯ ಪುರುಷರಾತು. ಆ ದೇವಿ ಇಂಥದೊಂದು ಯತ್ನ ಮಾಡಿ ಪ್ರಯತ್ನ ಮಾಡಿಳು, ನಮಗೆ ಕೆಲಸ ಹಚ್ಚಳು. ಆಗಲ ಮೇದಿನಿಯು ಇದು ಮೊದಲಾಗಲಿಕ್ಕೆ ಹುಟ್ಟಿದವು ತಳವಿತಳಾಗ ಭವರ್ಲೋಕಗಳು ತಪರ್ಲೋಕಗಳು ಸಹಿತ ಆಗಲ ಮಹಾಸತ್ಯಲೋಕವು ಆಗಲ ವೈಕುಂಠ ಕೈಲಾಸ ಆಗಲ ಹುಟ್ಟಿದರು ನರ ಸುರರು ಸುರರುಗಳೆಂದ.
ಆದರೈ ತ್ರೈಶಕ್ತಿ ಈಶ್ವರರಾದರೈ ದಿಗದ ಪುರರಾಜರು ಆದವೈ ದೇಶಗಳು ಸರ್ವ ಜೀವತ್ರಣ ಸಹಿತ ಆದುದಿಂತ ಭವವು ಮೂವರಿಗಾದುದೈ ಪರದೇವಿ ವರಿಂತಾದುದೈ ಸೃಷ್ಟಿ ಸ್ಥಿತಿಯ ಲಯ ಉಜ್ಜಗಳೆಂದ. ದೇವಿ ಏನು ನಮ್ಗೆ ಜವಾಬ್ದಾರಿ ಕೊಟ್ಟಿದ್ಲಲ್ಲ, ಆ ಜವಾಬ್ದಾರಿಗೆ ಈದ ಕಾರಣ ಆತು. ಬ್ರಹ್ಮ, ನಿನ್ನ ಉತ್ಪತ್ತಿ ಕಾರ್ಯಕ್ರಮಗಳನ್ನು ನೀನ್ ನಡ್ಸಾಕಡ್ಡಿ ಇಲ್ಲ. ವಿಷ್ಣು, ನೀ ಸ್ಥಿತಿ ಕೆಲಸ, ನೀ ರಕ್ಷಣೆ ಮಾಡೋ ಕೆಲಸ ನೀ ಮಾಡು, ಮುಂದೈತು ನನ್ನ ಕೆಲಸ ಅಂತ ನಾವು ಪರಮಾತ್ಮ. ಇಂತು ಬಹುಯುಗ ಬಹಳ ಪ್ರಳಯಗಳಂತೂ ಆಗಲು ಸಾರ್ವಣಿಕೆ ಮನು ಮಂತರ ದಿನಾದ ತಾನಾದ ದೇವಿಯ ಸಾಹಸೋನ್ನತಿಯ ಇಂತು ತಿಳಿ ಮಹಿಷಾಸುರೆಂಬವನಂತೂ ದಿವಿಜರ ಗೆಲ್ದು ಇಂದ್ರನೊಳಂತು ಯುದ್ಧವ ತೊಡರೆ ಗೆಲ್ಲದನು ಸಕಲ ದಿಗದೆ ಪರ. ಮಹಿಷಾಸುರನು ಅಂತ ಬಂದಿಲ್ಲ. ಇಂಥವು ಎಷ್ಟು ಆಗಿದ್ವು? ಬಹುಯುಗ, ಬಹಳ ಪ್ರಳಯುಗ. ಒಂದು ಯುಗ ಅಂದ್ರೆ ಎಷ್ಟು? ಇದು ಅಗದಿ ಸಣ್ಣ ಯುಗ. ಕಲಿಯುಗದಾಗ ನಾವು ಅದೇವೀಗ. 4,32,000 ವರ್ಷ. ನಾವೀಗೇನು 365 ದಿವಸಕ್ಕೆ ಒಂದು ವರ್ಷ ಅಂತೇವಲ್ಲ, ಅಂತ 365ರು 4,32,000 ವರ್ಷ ಕಳೆದಾಗ ಇದೊಂದು ಕಲಿಯುಗ ಆಗ್ತೈತಿ. ಇದರ ಡಬಲ್ ಇನ್ನು 4,000 ಸೇರಿಸಿದ್ರ ಅದು ದ್ವಾಪರ ಯುಗ, 8,64,000 ವರ್ಷ. ಅದು ದ್ವಾಪರ ಯುಗ ಮುಗಿದೋಗೈತಿ. ನಮ್ಗೆ ಇತ್ತೀಚೆಗೆ ಮುಗಿದೋಗೈತಿ ಅಂದ್ರೆ ನಿನ್ನೆ ನೆನಪಿದ್ದಂಗೆ ದ್ವಾಪರ ಯುಗದೊಂದಿಟ್ಟು ಕತ್ತಿ ನೆನಪೈತಿ. ಅದಕ್ಕಿಂತ ಹಿಂದೆ ಹೋದ್ರ ಇನ್ನೊಂದು 4,000 ಸೇರಿಸಿದ್ರ 12,96,000. ಅದ್ರದ್ದು ಸ್ವಲ್ಪ ಸ್ವಲ್ಪ ನೆನಪೈತಿ. ನಾವ್ ಯಾಕೆ ರಾಮಾಯಣ ನೆನಪು ಮಾಡ್ಕೊಂತೇವಲ್ಲ, ಅದ್ರದ್ದು ಸ್ವಲ್ಪ ಸ್ವಲ್ಪ. ಅದಕ್ಕಿಂತ ಹಿಂದ ಸತ್ಯಯುಗ ಇನ್ನೊಂದು 4,000 ಸೇರಿಸ್ರ ಅದಕ್ಕೆ 17,28,000 ವರ್ಷ. ಇದು ಎಲ್ಲ ಸೇರಿ ಒಂದು ಮಹಾಯುಗ ಅಂತ. ನಾಲ್ಕು ಯುಗಗಳು ಸೇರಿ ಮಹಾಯುಗ. ಒಂದು ಮಹಾಯುಗ ಅಂದ್ರ 43,20,000 ವರ್ಷಗಳು. ನಾವು ಬದುಕುದು ಎಷ್ಟೈತಿ? 100 ವರ್ಷ ಹಂಗ ಲಿಮಿಟ್ಗೆ ಇಟ್ಟಾರ ಅದನ್ನ. 100 ವರ್ಷನೂ ನಾವು ಬಾಳುವುದಿಲ್ಲ. ಒಬ್ಬ ಹೇಳಿದ ಅಂತ, ಮಠ ಕಡೆ ಬಾರು, ಅಲ್ಲಿ ಶ್ರವಣ ಮಾಡು, ಶಾಸ್ತ್ರ ನಡಿತೈತಿ, ಒಳ್ಳೆ ಸತ್ಸಂಗ ನಡಿತೈತಿ ಅನ್ನಂತ. ಹೋಗುನ್ ಬಿಡಪ್ಪ ಅನ್ನಂತ. ಯಾವಾಗ ಕೇಳಿದ್ರು ಹೋಗುನ ಬಿಡಪ್ಪ ಅಂದ್ರ 5-6 ವರ್ಷ ಕರೆದಿದ್ದವ, ಮತ್ತು ಹೋಗುನ್ ಬಿಡಪ್ಪ ಅಂತಿದ್ದ. ಒಂದ್ ದಿವ್ಸ ಇವನ್ ಹೆಂಗಾರ ಮಾಡಿ ಮಠಕ್ಕೆ ಕರಿವಂಗ್ ಮಾಡ್ಬೇಕಲ್ಲ ಅಂತ ವಿಚಾರ ಮಾಡಿದವ. ಹೋಗಿ ಅವಂಗೆ ಒಂದಿಷ್ಟು ಗುಂಡ ಆಡ್ತಾರ, ಗೋಲಿ ಗುಂಡ, ಒಂದು ಡಬ್ಬ್ಯಾಗ ಒಂದು ವಾಟೆದಾಗ ಇಷ್ಟು ಹಾಕೊಂಡು ಕೊಟ್ಟನಂತ. ನೋಡಪ್ಪ, ಅಂದಾಜಿಗೆ ನಮ್ಮ ಮನುಷ್ಯ ವಯಸ್ಸು ಎಷ್ಟೈತಿ? 100 ವರ್ಷ. 100 ವರ್ಷ ಐತೆ ಅಂತ ಹೇಳ್ತೀವಿ. ರೋಗ ಬಂದು ಒಮ್ಮೆ ಘಟ್ಟಕ್ಕಂದ್ರು ಅಂದ್ರೆ ಯಾವಾಗ ಅಸ್ಥಿರ. ಆದ್ರೂ ಸರ್ವೇ ಸಾಧಾರಣ ಒಂದು 70 ವರ್ಷ ಬದುಕ್ತೇವೆ ಅಂತ ತಿಳ್ಕೊಳ್ಳೋಣ ನಾವು. ಗ್ಯಾರಂಟಿ ಇಲ್ಲ. ಇನ್ನೊಂದಿಟ್ಟಕ್ಕ ಇನ್ನೊಂದು 10 ವರ್ಷ ಬದುಕಿದ್ವಿ ಅಂದ್ರೆ ಅದು ಗ್ರೇಸ್ ಮಾರ್ಕ್ಸ್, ಎಕ್ಸ್ಟ್ರಾ ಬದುಕೇವೆ ಅಂತ ತಿಳ್ಕೊಂಡು ಆ ಸರ್ವೇ ಸಾಧಾರಣ ಎವರೇಜ್ ಆನ್ ಆನ್ ಎವರೇಜ್ ಅಂದ್ರೆ ಒಂದು 70 ವರ್ಷ. ಹೌದಾ? ಈಗ ನಿನ್ಗೆ ಎಷ್ಟು ವರ್ಷ? ಈಗಾಗಲೇ ಒಂದು 50 ವರ್ಷ ಆಗ್ಯಾವ ನನಗೆ. ಹಂಗಾರೆ ಉಳ್ದಾವ ಎಷ್ಟು ವರ್ಷ? ಇನ್ನು 20 ವರ್ಷ. 20 ವರ್ಷ ಅಂತಂದ್ರ ಒಂದು ವರ್ಷಕ್ಕೆ 52 ವಾರ.
52ಕ್ಕೆ 20 ವರ್ಷ ಗುಣಿಸು, ಅಷ್ಟು ಗುಂಡು ಇದ್ರಾಗ ಅದಾವ. ಒಂದು ವಾರ ಪ್ರತಿ ಸೋಮವಾರ ಒಂದು ಗುಂಡ ತೆಗೆದಿಡ್ಬೇಕು ನೀ. ಅಂದ್ರೆ ಒಂದ್ ವಾರ ಹೋತಂದ್ರ, ಒಂದ್ ಗುಂಡ ಹೋತಂದ್ರ ಅಷ್ಟು ಆಯುಷ್ ಕಡಿಮೆ ಆತಂತ ನಿನಗ. ಒಂದ್ ಸುಮಾರು ಗುಂಡು ತೆಗೆದಿಟ್ಟ, ಒಂದ್ 2-3 ತಿಂಗಳಾಗಿರ್ಬೇಕು, ಹೆದರಿಕೆ ಹತ್ತಕತ್ತಿ ಅವಂಗ. ಅದು ಖಾಲಿ ಆಗಾಕತ್ತಿಲ್ಲ, ಏನ್ ನನಗೆ ಭಯ ಆಗಾಕತ್ತೈತಿ. ಅದಕ್ಕಪ್ಪ ಹೇಳಿದ್ದು, ಸಾವು ಯಾವಾಗ ಬರ್ತೈತಿ ಅಂತ ಗೊತ್ತಿಲ್ಲ, ಸವಿತಾನ ಇರ್ತೈತಿ. ಇದ್ದಾಗ ಹೋಗು, ಸ್ವಲ್ಪ ಭಕ್ತಿ ಮಾಡ, ಉತ್ತಮ ಉತ್ತಮವಾದಂತ ವಿಷಯ ತಿಳ್ಕೋ, ಬಾ, ಪುನೀತ ಆಗ ಪ್ರಯತ್ನ ಮಾಡಿ, ಧೈರ್ಯ ಬರ್ತೈತಿ ನಿನಗ. ಸಾವಿನ ಅಂಜಿಕೆ ಉಳಿದಿಲ್ಲ ಅಲ್ಲೇ. ಹುಟ್ಟಿದವ ಯಾವತ್ತು ಒಂದ್ ದಿವ್ಸ ಹೋಗ್ಲೇಬೇಕು. ಸಿದ್ಧಾರೂಢರಂತೆ ಒಬ್ರು ಬೈದ್ರು, ಬೆಂಗಳೂರು ವರ್ತಕವ ಸಿದ್ಧಾರೂಢರಂತೆ ಕೈಲಾಸ ಮಂಟಪದಾಗ ಆದಂತ ಘಟನೆ ಇದೆ. ಭಕ್ತರು ಕರ್ಕೊಂಡು ಮಾತಾಡ್ಕೊಂತ ಕುಂತಿದ್ರು, ವಿಧಿ ವಿಧಾನಗಳನ್ನ ಹೇಳ್ತಿದ್ರು ಅವ್ರು. ಹಿಂಗ ಮಾಡ್ಬೇಕು, ಹಂಗ ಮಾಡ್ಬೇಕು, ಹಿಂಗ ಶ್ರವಣ ಮಾಡ್ಬೇಕು. ಅನೇಕ ಕೇಳಿರಿ ನೀವು ಸಿದ್ಧಾರೂಢ ಚರಿತ್ರೆದೊಳಗೆ. ಹೇಳ್ಕೊಂತ ಕುಂತಿದ್ರು. ಇವ ವರ್ತಕ ಬಂದಿದ್ನಲ್ಲ, ನಾನು ದೊಡ್ಡ ವರ್ತಕ ಇದ್ದೇನೆ, ನನಗ ಇವನ್ನೆಲ್ಲ ಪುರಾಣ ನಿನ್ನ ನೀತಿ ಕಥೆಗಳನ್ನ ಕೇಳಕ್ ಸಮಯನೇ ಇಲ್ಲ. ದೇವರದಾನ, ಹಂಗದನ, ಹಿಂಗದನ, ಸಾಧನೆ ಮಾಡಬೇಕು, ಅದಕ್ಕೆ ಸಂಸ್ಕಾರ ಕೊಡ್ಬೇಕು. ಎಲ್ಲಿ ಸಂಸ್ಕಾರ ಕೊಡಕ್ ನನಗೆ ಸಮಯನೇ ಇಲ್ಲ. ಅವಾಗ ಸಿದ್ಧಾರೂಢರು ಕರೆದ್ರಂತ, ಬಾರೋ ಹತ್ತಿರ ಬಾ, ಈಗ ಬಂದಿದ್ದ ದೊಡ್ಡದು ನೀ, ಇನ್ ಯಾವತ್ತು ಬರಕ್ ಹೋಗ್ಬೇಡ, ಮುಕ್ತನಾಗು ದಾರಿ ಹೇಳ್ತಾನೆ ಬಾ ನಿನಗಂತ ಅಲ್ಲೇ ಕರೆದಂತ. ನೀ ಏನ್ ದಿನ ಮಠಕ್ಕೆ ಬರೋದು ಬೇಕಾಗಿಲ್ಲ, ಎರಡು ಮಾತು ಹೇಳ್ತೇನೆ, ಎರಡೇ ಎರಡು ಮಾತು ಹೇಳ್ತೇನೆ, ಒಂದೊಂದು ಮಾತನಾಗ ಎರಡೆರಡು ವಾಕ್ಯ ಅದಾವ, ಅವನ್ನ ತಿಳ್ಕೊಂಡು ಹೋಗ್ಬಿಡು. ಹೇಳ್ರಿ ಗರೀನು ಅಂತ ಮುಂದ್ ಬಂದ. ನೋಡಪ್ಪ, ಎಲ್ಲೆಲ್ಲೋ ದೇವರಿದ್ದಾನ, ಇದನ್ನ ಮರಿಬೇಡ, ಯಾವತ್ತೂ ಮರಿಬೇಡ ಇದನ್ನ. ಎಲ್ಲಿ ಯಾವ ವಸ್ತು ನೋಡ್ತಿ ಅಲ್ಲಿ ದೇವರದಾನ, ಎಲ್ಲೆಲ್ಲೋ ಇಡೀ ಎಲ್ಲಾ ಅಣುರೇಣು ತೃಣ ಕಾಷ್ಟದಲ್ಲಿ ಚರಿಸುತ್ತೇವನು ಅಂತ ಎಲ್ಲಾ ಕಡೆನೂ ಅದಾನ ದೇವರು. ಇದನ್ನ ಮರಿಬೇಡ, ಇದನ್ನ ಯಾವತ್ತೂ ಮರಿಬೇಡ. ಇನ್ನೊಂದು, ಒಂದು ದಿವಸ ನೀ ಸಾಯವನ, ನೀನೇನು ಚಿರಂಜೀವಿ ಆಗಿ ಉಳಿದಿಲ್ಲ, ಇದನ್ನ ಯಾವತ್ತು ಮರಿಬೇಡಿ, ಇವೆರಡು ಮರೆಯುವಂತ ಒಂದು ವಾಕ್ಯ. ಇನ್ನೊಂದು, ನೀನ್ ಯಾರಿಗಾದ್ರೂ ಏನಾದ್ರೂ ಸಹಾಯ ಮಾಡಿ ಉಪಕಾರ ಮಾಡಿದ್ದಂದ್ರ ಅದನ್ನ ಯಾವತ್ತೂ ನೆನಪಿಟ್ಕೊಳಕ್ ಹೋಗ್ಬೇಡ. ಯಾರಾದ್ರೂ ನಿನಗ ಅಪಕಾರ ಮಾಡಿದ್ರಂದ್ರ ಅದನ್ನ ಯಾವತ್ತು ಇಟ್ಕೊಳಕ್ ಹೋಗ್ಬೇಡ, ಮರ್ತ್ ಬಿಡು. ಅವತ್ತಿನ ಆ ಕ್ಷಣನೇ ಮರ್ತ್ ಬಿಡ್ಬೇಕು. ನೀ ಸಂತುಷ್ಟ ಆಗಿ ಬದುಕ್ತಿ, ಇದ ಮುಕ್ತಿ ಜೀವನದಾಗ. ಇಷ್ಟ ನೆನ್ಪಿಟ್ಕೊಂಡು ಹೋಗು. ಅವ ಮುಂದೆ ಬೆಂಗಳೂರು ಬಿಟ್ಟು ಹುಬ್ಬಳ್ಳಿಗೆ ಬಂದ, ಮುಂದಿನ ಕಥೆ ಅದು. ಇದ್ರಾಗ ಏನ್ ಅರ್ಥ ಐತಿ? ಸಾವು ಯಾರಿಗೂ ಬಿಟ್ಟಿಲ್ಲ, ಒಂದಿಲ್ಲ ಒಂದ್ ದಿವಸ ಆಯುದ. ಯಾವಾಗ ಬರ್ತೈತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಮತ್ತ ನಾವು ಬದುಕಿದಾಗನ ಏನಾದ್ರೂ ಒಂದೆರಡು ಉತ್ತಮವಾದಂತ ಮಾತನ್ನು ಕೇಳ್ಕೊಂಡ್ರೆ ಸಾವಿನ ಭಯನ ಇರುವುದಿಲ್ಲ. ಈಗ ಸಾವಿನ ಭಯ ಬಿಡಿಸೋ ಶಕ್ತಿ ನನಗೂ ಇಲ್ಲ. ಆದ್ರೆ ನೀವು ಸತತ ಸತತ ನೀವು ಸಾಧನೆ ಮಾಡ್ಕೊಂತ ಶ್ರವಣ ಮಾಡ್ಕೊಂತ ಹೋದ್ರ ಆ ಸಾವಿನ ಭಯ ನಿಮಗೂ ಇಲ್ಲ, ನಮಗೂ ಇಲ್ಲ. ನಮಗಂತೂ ನನ್ನ ಪರಿ ನಾ ಇಲ್ಲ. ಆದ್ರ ಎಲ್ಲರಿಗೂ ಅದು ಬರ್ಬೇಕಂತಂದ್ರ ಶ್ರವಣ ಮಾಡೋದ್ರಿಂದ, ಸತ್ಯ ಕಥೆಗಳನ್ನ ಶ್ರವಣ ಮಾಡೋದ್ರಿಂದ ಬರ್ತೈತಿ. ಇದೇನಾಯ್ತು? ಒಂದು ಮಹಾಯುಗ ಅಂದ್ರೆ ಇಷ್ಟು. ಅಂಥವು ಅನೇಕ ಅನೇಕ ಯುಗಗಳಾಗ್ಯಾವ ಅಂತ ಬರಿತಾರ. ಅಂದ್ರ ಅಷ್ಟು ವರ್ಷ ಸಂತೋಷದಿಂದ ಇವರು ರಾಜ್ಯಭಾರ ಮಾಡಿದ್ರು. ಇವ್ರಿಗೆ ಯಾವುದು ಕಂಟಕ ಬಂದಿದ್ದಿಲ್ಲ. ಮೂರು ಮಂದಿನೂ ದೇವಿ ಆಶೀರ್ವಾದ ಬಲದಿಂದ ಅಷ್ಟು ವರ್ಷ ಮಾಡಿದ್ರು. ಮುಂದ್ ಒಂದ್ ಸಣ್ಣದೇನು ತೊಂದರೆ ಬಂದೈತಿ, ಅದನ್ನ ಇಲ್ಲಿ ವಿವರಿಸಿ ಹೇಳಕತ್ತಾರ. ಸತ್ಯ ಹರಿಶ್ಚಂದ್ರ ಸತ್ಯಯುಗದಾಗ, ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ. ಸತ್ಯಯುಗ ಅಂದ್ರು ಒಂದ, ಕ್ರತಾಯುಗ ಅಂದ್ರು ಒಂದ. ಕ್ರತಾಯುಗದೊಳಗೆ ಹರಿಶ್ಚಂದ್ರನ ಕತಿ ಕೇಳುದು ನಾವು. ಸತ್ಯ ಹರಿಶ್ಚಂದ್ರ ಸಿನಿಮಾ ನೋಡಿವಿ, ನಾಟಕ ನೋಡಿವಿ, ದೊಡ್ಡ ಆಟ ನೋಡಿವಿ. ಎಷ್ಟು ವರ್ಷ ಕಷ್ಟಪಟ್ಟವ? ಅಲ್ಲೇ ಸತ್ಯವಾದಂತ ವಿಷಯ ಹೇಳ್ತೈತಿ. ಕನಸ್ನ್ಯಾಗ ಕಂಡಿದ್ದನ್ನು ವಿಶ್ವಾಮಿತ್ರ ಬಂದು ಕೇಳಿರ್ತಾನ, ಅವಾಗ ಕಷ್ಟ ಕೊಟ್ಟಿರ್ತಾನ. ಎಲ್ಲ ಕಷ್ಟಗಳು ಸೇರಿ ಒಂದೇ ವರ್ಷ, ಇಡೀ ಒಂದು ವರ್ಷದೊಳಗೆ ಹರಿಶ್ಚಂದ್ರ ಎಷ್ಟು ಕಷ್ಟಪಟ್ಟನಲ್ಲ, ಅದನ್ನ ಸಿನಿಮಾ ರೂಪದಾಗ ನೋಡಿದ್ರು ಅದ ಒಂದು ವರ್ಷದ, ಒಂದು ವರ್ಷ ಪಡಬಾರ್ದ ಕಷ್ಟಪಟ್ಟ. ಹಂಗಾರೆ ಎಷ್ಟು ಸಾವಿರ ವರ್ಷ ರಾಜ್ಯ ಆಳಿದ ಮುಂದವ? 20,000 ವರ್ಷಗಳೊಳಗೆ ನೆಮ್ಮದಿಯಿಂದ ರಾಜ್ಯ ಆಳಿದ ಸತ್ಯವಂತ. ಅಲ್ಲ, ಅದು ಬಹಳಷ್ಟು ಐತಿ. ಹಂಗಿಲ್ಲೇ ದೇವಿ ಕಾರುಣ್ಯದಿಂದ ಎಷ್ಟೋ ಯುಗಗಳು, ಒಂದು ಮನು ಇದೆಲ್ಲ ಏನು ಹೇಳಿದಲ್ಲ, ಈ 43,20,000 ಅಂತವು ಒಂದು ಯುಗಕ್ಕ, ಅಂಥವು 71 ಮಹಾಯುಗಗಳಾದ ಒಂದು ಮನ್ವಂತರ ಅಂತಾರೆ. ಈಗ 14 ಮನ್ವಂತರ ತೀರ್ ಹೋಗ್ಯಾವು. ಅದಕ್ಕೆ ಏನ್ ಹೇಳ್ತಾರಪ್ಪ ಅಂದ್ರ, ಆಮ್ ಖಾನೆ ಕಾ ಮತ್ಲಬ್ ರಖೋ, ಹಣ್ಣು ತಿನ್ನುದಷ್ಟು ವಿಚಾರ ಮಾಡಿ, ಏಟ್ ತಿಳಿದ ತಿಳ್ಕೊಂಡು ಅಟ್ ಶ್ರವಣ ಮಾಡಿದ್ರೆ.